ಮಾಡ್ಕೊಂಡಿವು ಅದು ಯಾವ ಕಾರಣಕ್ಕೂ ನನಗನಕ ಅರ್ಥ ಆಗಲಿಲ್ಲ ಅದನ್ನ ನಂದು ಒಂದೇ ತಗಸಿರು ಅದನ್ನ ತಗಸ್ಲಿಲ್ಲ ಅವ್ರ ಅದಕ್ಕ ಆ ವಿಷಯ ನನಗ ಅರ್ಥ ಆಗಲಿಲ್ಲ ನನಗ ಅರ್ಥ ಆಗಿರ್ಲಿಲ್ಲ ನಾನೇನ್ ಹೇಳಿ ಸರಿಗ ಆ ರಾಜಕೀಯ ಅವ್ರ ಡಾ ಡಾಫೇಜ್ ಮಾಡಿದ್ರು ನಾವೇನ ಒಬ್ರಿಗೊಬ್ರು ಸ್ನೇಹ ಇದೀವಿ ನಾವು ನಾಲ್ತ್ ವರ್ಷದಿಂದ ಎಮ್ ಎಲ್ ಎ ಆಗಿನ ನಾವು ಕೂಡಿಲ್ಲ ಮೊದಲ ಹಿಡ್ಕೊಂಡ್ ನಲ್ವತ್ತು ವರ್ಷದಿಂದ ಕೂಡಿ ಬಂದಿದೀವಿ ಕೂಡಿ ಇರ್ತೀವಿ ರಾಜಕಾರಣ ಒಂದೊಂದು ನಮನೆ ಆಗ್ತಾ ಇದೆ ಏನು ಮಾಡ್ಲಿಕ್ಕೆ ಆಗೋದಲ್ಲ ಅದಕ್ಕೆ ನನಗೂ ಕೆಲವ ಮನಸ್ಸಿಗೆ ನೋವು ಆಯ್ತೀನಿ ನಾನು ಒಬ್ಬನ ಒಬ್ಬನವ್ರದಾಗಿ ಅವರು ಇಲೆಕ್ಷನ್ ಅದೇನೇ ಇಲೆಕ್ಷನ್ ಆದ್ರೂ ಲಕ್ಷ್ಮಣ್ ಸವದಿ ಅವರು ಯಾವುದೇ ಪರಿಸ್ಥಿತಿ ನೂರಕ್ಕೆ ನೂರಕ್ಕೆ ಬರ್ತಾರ ನೂರ ಇಪ್ಪತ್ತೈದರಲ್ಲಿ ನೂರ ಇಪ್ಪತ್ತೆರಡು ಮತಗಳು ಅವ್ರ ಪರವಾಗಿ ಇದಾವೆ ಮೂರು ಮತಗಳು ಮಾತ್ರ ಇದಾವೆ ಅಲ್ಲಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಅವ್ರ ಪರವಾಗಿ ಬಟ್ ಅವ್ರು ನಮ್ಮ ನಮ್ದಷ್ಟೇ ಮಾಡಿದ್ರು ಮುಂದಿನ ಜನ ಯಾರು ವೈರಿಗಳು ಅಲ್ಲ ಯಾರು ಗೆಳೆಯರು ಅಲ್ಲ ಕೆಲವ ಸಮಯದಲ್ಲಿ ಕೆಲವ ವಿಷಯಗಳಾಗಿರ್ತಾವು ನಾಳೆ ಸೌದಿಯವರು ಮತ್ತು ಜಾರಕಿಹೊಳಿ ಕೂಡಬಹುದು ನಾವು ಎಲ್ಲಾರು ಕೂಡಬಹುದು ಏನಾದ್ರ ಈಗ ರಮೇಶ ರಮೇಶ್ ಕತ್ತಿ ಜಾರಕಿಹೊಳಿ ಕೂಡಬಹುದು ಅಲ್ಲ ರಾಜಕ್ಕಾಗಿ ಸೌದಿಯವರ ಬಿಟ್ಟು ಜಾರ ಇಲ್ಲ ಹಂಗೇನ ಆಗೋದಲ್ಲ ಎಲ್ಲಾರು ಅವ್ರ ಬಿಟ್ಟು ಇವ್ರು ನಾನು ಕೈ ಯಾರು ಪರನೂ ಇಲ್ಲ ಯಾರು ವಿರುದ್ಧ ಯಾವ ಘಟ್ಟದೂ ಇಲ್ಲ ಯಾರು ಗುಂಪು ಇಲ್ಲ ನಾವು ಯಾವಾಗ್ಲೂ ನಾನು ನನ್ನ ಪರವಾಗಿ ಇರ್ತೀನಿ ನಾನು ಯಾರು ಗುಂಪದಲ್ಲಿ ಅಂತ ಎಷ್ಟೋ ದಿನದಿಂದ ರಾಜಕಾರಣದಲ್ಲಿ ನಾನು ನಲವತ್ತು ವರ್ಷದಲ್ಲಿ ಯಾರು ಗುಂಪು ಪರವಾಗಿ ಆಗಿ ಹೋಗಿಲ್ಲ ನಾನು ಸಮಯ ಆತರ ಮಾಡಿಸ್ತೈತಿ ಅದೇನ್ ಏನ್ ಮಾಡಕ್ ಆಗೋದಲ್ಲ ಸ್ವವಿರೋಧವಾಗಿ ಆಯ್ಕೆ ಆದ್ರೆ ಸೌದಿ ಒಂದ್ ಬನ ಜಾರ್ಕೋಳಿ ಬ ಒಂದ್ ಬನ ಆದ್ರೆ ಸರ್ ತಮ್ಮ ಹಂಗೇನ ಆಗದಲ್ಲ ಹಂಗೇನ ಆಗದಲ್ಲ ಸರಿ ಈಗ ಈಗಿನ ದಿನ ನಿಜವಾಗಿ ನೋಡಿದ್ರಂದ್ರ ರಾಜಕಾರಣದಲ್ಲಿ ಜಾತೀಯತೆ ಬರಬಾರದು ಯಾವ ಒಳ್ಳೆ ವ್ಯಕ್ತಿ ಅದನು ಅವಗೆ